ಹಾಯ್ ಹಲೋ ಎಲ್ಲರಿಗೂ ನಮಸ್ಕಾರ. ಪಾಟಿನಲ್ಲೇ ಬೆಳೆಸಿಕೊಂಡಂತಹ ಬದನೆ ಗಿಡ ನೋಡಿ, ಬದನೆಕಾಯಿ ಕೂಡ ಆಗಿದೆ. ಸಾವಯವ ಪದ್ಧತಿಯಲ್ಲೇ ಬೆಳೆಸಿಕೊಂಡದ್ದು, ಯಾವುದೇ ಕೆಮಿಕಲನ್ನು ಬಳಸಿಲ್ಲ. ಇದು ಬೀಜದಿಂದ ಗಿಡ ಮಾಡಿರುವಂಥದ್ದು. ಗೆಲ್ಲನ್ನು ನೆಟ್ಟು ಕೂಡ ಗಿಡ ಮಾಡಿಕೊಳ್ಬೋದು. ಇವತ್ತು ಬದನೆಕಾಯಿಯಿಂದ ಪಲ್ಯ ಹೇಗೆ ಮಾಡುವುದಂತ ನೋಡುವ. ಸ್ವಲ್ಪ ಗಾಂಧಾರಿ ಮೆಣಸು ಕೂಡ ಕೊಯ್ದುಕೊಂಡಿದ್ದೇನೆ. ಬದನೆಯನ್ನು ಈ ರೀತಿಯಾಗಿ ಉದ್ದಕ್ಕೆ ಕಟ್ ಮಾಡಿಕೊಂಡು ನಂತರ ಇದನ್ನು ಹೀಗೆ ಸಪೂರಕ್ಕೆ ಉದ್ದುದ್ದಕ್ಕೆ ತುಂಡರಿಸ್ತಾ ಇದ್ದೇನೆ. ನಂತರ ಇದನ್ನು ತುಂಬ ನೋಡಿ ಇಷ್ಟಿಷ್ಟು ಉದ್ದಕ್ಕೆ ಕಟ್ ಮಾಡಿಕೊಳ್ತಾ ಇದ್ದೇನೆ. ತೆಳ್ಳಗೆ ಉದ್ದಕ್ಕೆ ಕಟ್ ಮಾಡಿಕೊಳ್ಳುವಂಥದ್ದು. ಬದನೆಯನ್ನು ಕಟ್ ಮಾಡಿದ ಕೂಡಲೇ ನೀರಿಗೆ ಹಾಕಿಕೊಳ್ಬೇಕು, ಇಲ್ಲ ಇದ್ದರೆ ಬದನೆಯ ಕಲರ್ ಚೇಂಜ್ ಆಗಿ ಕಲರ್ ಕೂಡ ಆಗುವ ಸಾಧ್ಯತೆ ಇರ್ತದೆ. ನೋಡಿ, ಈ ರೀತಿ ಎಲ್ಲವನ್ನು ಕಟ್ ಮಾಡಿಕೊಂಡು ನೀರಲ್ಲಿ ಹಾಕಿಕೊಳ್ತಾ ಇದ್ದೇನೆ. ಸ್ವಲ್ಪ ಹುಳಿ ಮಜ್ಜಿಗೆ ಅಥವಾ ಸ್ವಲ್ಪ ಓಟೆ ಹುಳಿಯ ನೀರನ್ನು ಸೇರಿಸಿಕೊಂಡು ಒಂದು ಐದು ನಿಮಿಷ ಹಾಗೆ ಬಿಟ್ಟು ಚೆನ್ನಾಗಿ ತೊಳೆದುಕೊಂಡು ನೀರೆಲ್ಲ ಬಸಿದು ಉಪಯೋಗಿಸಿಕೊಳ್ಳುವಂಥದ್ದು. ಈಗ ಒಂದು ಬಾಣಲೆಗೆ ಸ್ವಲ್ಪ ಎಣ್ಣೆಯನ್ನು ಹಾಕ್ತಾ ಇದ್ದೇನೆ. ಎಲ್ಲ ಪಲ್ಯಕ್ಕೆ ಹಾಕುವಂತಲ್ಲ, ಒಂದು ಸ್ವಲ್ಪ ಜಾಸ್ತಿಯೇ ಹಾಕಿಕೊಳ್ಬೇಕು ಎಣ್ಣೆ. ಸ್ವಲ್ಪ ಉದ್ದಿನಬೇಳೆ, ಸಾಸಿವೆ ಹಾಕಿಕೊಂಡಿದ್ದೇನೆ. ಇದು ಚೆನ್ನಾಗಿ ಸಿಡಿದಾಗ ಇದಕ್ಕೆ ಕರಿಬೇವನ್ನು ಕೂಡ ಸೇರಿಸಿಕೊಳ್ಬೇಕು. ಜೀರಿಗೆ ಮೆಣಸು ಅಥವಾ ಗಾಂಧಾರಿ ಮೆಣಸನ್ನು ಕಟ್ ಮಾಡಿಕೊಂಡು ಹಾಕಿಕೊಂಡಿದ್ದೇನೆ. ಒಂದು ಎಂಟು ಗಾಂಧಾರಿ ಮೆಣಸನ್ನು ಹಾಕಿದ್ದೇನೆ. ಸ್ವಲ್ಪ ಇದನ್ನು ಫ್ರೈ ಮಾಡಿಕೊಂಡು ನಂತರ ಇದಕ್ಕೆ ತೊಳೆದಿಟ್ಟಂತಹ ಬದನೆಯನ್ನು ಸೇರಿಸಿಕೊಳ್ಬೇಕು. ನೀರೆಲ್ಲ ಚೆನ್ನಾಗಿ ಬಸಿದುಕೊಂಡು ಬದನೆಯನ್ನು ಮಾತ್ರ ಹಾಕಿಕೊಳ್ತಾ ಇದ್ದೇನೆ. ಒಂದು ಚಿಕ್ಕ ತುಂಡು ಹುಳಿಯನ್ನು ಸ್ವಲ್ಪ ನೀರಿನಲ್ಲಿ ಕಿವುಚಿಕೊಂಡು ರಸ ತೆಗೆದು ಇಡ್ತಾ ಇದ್ದೇನೆ. ಒಮ್ಮೆ ಚೆನ್ನಾಗಿ ಇದನ್ನು ಮಿಕ್ಸ್ ಮಾಡಿಕೊಳ್ತಾ ಇದ್ದೇನೆ. ನಂತರ ಇದಕ್ಕೆ ಈಗ ತೆಗೆದಿಟ್ಟಂತಹ ಹುಳಿ ರಸವನ್ನು ಸೇರಿಸ್ತಾ ಇದ್ದೇನೆ. ರುಚಿಗೆ ಬೇಕಾದಷ್ಟು ಉಪ್ಪನ್ನು ಹಾಕಿಕೊಳ್ತಾ ಇದ್ದೇನೆ. ಸ್ವಲ್ಪ ಅರಸಿನ, ಒಂದು ಚಿಕ್ಕ ತುಂಡು ಬೆಲ್ಲವನ್ನು ಹಾಕಿಕೊಂಡಿದ್ದೇನೆ. ಈಗ ಚೆನ್ನಾಗಿ ಮಿಕ್ಸ್ ಮಾಡಿಕೊಳ್ಬೇಕು. ಸ್ವಲ್ಪವೂ ನೀರನ್ನು ಈಗ ಸೇರಿಸ್ತಾ ಇಲ್ಲ. ಹದವಾದ ಉರಿಯಲ್ಲಿ ಸ್ವಲ್ಪ ಹೊತ್ತು ಮುಚ್ಚಿ ಬೇಯಿಸಿಕೊಳ್ಬೇಕು. ನೋಡಿ, ಇದೀಗ ಬೇಯ್ತಾ ಇದೆ, ಕಲರೆಲ್ಲ ಚೇಂಜ್ ಆಗಿದೆ. ತುಂಬ ಸಿಂಪಲಾಗಿ ಮಾಡಬಹುದಾದ ಪಲ್ಯ ಇದು. ಅಷ್ಟೇ ರುಚಿ ಕೂಡ ಈ ಪಲ್ಯ. ನೋಡಿ, ಇದೀಗ ಚೆನ್ನಾಗಿ ಬೆಂದಿದೆ, ಕಲರ್ ಕೂಡ ತುಂಬ ಚೆನ್ನಾಗಿದೆ. ಸ್ವಲ್ಪ ಎಣ್ಣೆ ಜಾಸ್ತಿ ಹಾಕಿ ಮಾಡಿದ ಕಾರಣ ತುಂಬ ಶೈನಿಂಗ್ ಕೂಡ ಇದೆ. ಬೇಕಾದರೆ ನಿಮಗೆ ತೆಂಗಿನಕಾಯಿಯನ್ನು ಸೇರಿಸಿಕೊಳ್ಬೋದು. ಇದೀಗ ಪಲ್ಯ ರೆಡಿಯಾಗಿದೆ. ನಾನು ತೆಂಗಿನಕಾಯಿಯನ್ನು ಸೇರಿಸ್ತಾ ಇಲ್ಲ, ಹೀಗೇನೆ ತುಂಬ ರುಚಿಯಾಗಿರ್ತದೆ. ಅನ್ನ ಜೊತೆಗಾದರೂ ಚಪಾತಿ, ರೊಟ್ಟಿ, ದೋಸೆ ಯಾವುದರ ಜೊತೆಗಾದರೂ ತುಂಬಾ ಚೆನ್ನಾಗಿರ್ತದೆ. ತುಂಬ ಸುಲಭವಾಗಿ ಮಾಡಬಹುದಾದ ಈ ಬದನೆಕಾಯಿ ಪಲ್ಯ ನಿಮಗೂ ಇಷ್ಟ ಆಯಿತು ತಾನೇ? ನೀವು ಟ್ರೈ ಮಾಡಿ ನೋಡಿ. ಈ ವಿಡಿಯೋ ನಿಮಗೆ ಇಷ್ಟ ಆದರೆ ಲೈಕ್ ಮಾಡುವುದನ್ನು ಮರಿಬೇಡಿ, ಶೇರ್ ಮಾಡಿ, ಸಬ್ಸ್ಕ್ರೈಬ್ ಮಾಡಲು ಮರೆಯದಿರಿ. ನೋಟಿಫಿಕೇಷನಿಗಾಗಿ ಬೆಲ್ ಐಕಾನ್ ಪ್ರೆಸ್ ಮಾಡಿ. Thank you.